ದೇಶಕ್ಕಾಗಿ ಪ್ರಾಣ ತ್ಯಾಗ ಬಲಿದಾನಗಳನ್ನು ನೀಡಿದ ಹುತಾತ್ಮ ವೀರಯೋಧರನ್ನು ನೆನಪಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಸ್ವಾತಂತ್ರ್ಯ ಸೇನಾನಿ ಶ್ರೀ ವಿ ಎಲ್ ಪಾಟೀಲ್ ಅಬಾಜಿ ಫೌಂಡೇಶನ್ ಅಧ್ಯಕ್ಷ ಪ್ರಣಯ್ ಪಾಟೀಲ್ ಅವರು ಹೇಳಿದರು. ಅವರು ಸ್ವತಂತ್ರ ಸೇನಾನಿ ಶ್ರೀ ವಿ ಎಲ್ ಪಾಟೀಲ್ ಅಬಾಜಿ ಫೌಂಡೇಶನ್ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಯ್ಬಾಗ್ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಯ್ಬಾಗ್ ಗ್ರಾಮೀಣ ಸಾಯಿನಗರ್ ಆನೆಬಾವಿ ಕೋಡಿಯಲ್ಲಿ ಆಯೋಜಿಸಿದ ಹುತಾತ್ಮರಾದ ವೀರಯೋಧ ದಿವಂಗತ ರಾಜು ಸಿ ಕಾಂಬ್ಳೆ ಇವರ ಹತ್ತೊಂಬತ್ತನೇ ವರ್ಷದ ಸವಿ ನೆನಪಿಗಾಗಿ ಎರಡು ನೂರ ಏಳನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ನಡೆಯಿತು. ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ನೂತನವಾಗಿ ಆಯ್ಕೆಯಾದ ನೌಕರರ ಸಂಘದ ಅಧ್ಯಕ್ಷ ಉಮೇಶ್ ಪೋಳ್, ಪಿಎಸ್ಐ ರೇಣುಕಾ ಶಿಂಗಾಡಿ, ವಿನೋದ್ ಚೌಹಾನ್, ರಾಜು ಕಿಚಡೆ, ಅಪ್ಪಣ್ಣ ಮಗ್ದುಮ್, ಚೇತನ್ ಪವಾರ್ ಇವರಿಗೆ ಸತ್ಕರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಘನ ಅಧ್ಯಕ್ಷತೆಯನ್ನು ಬಾಗಲಕೋಟದ ಬುದ್ಧ ವಿಹಾರದ ಧಮ್ಮಪಾಲ ಬಂತೀಜಿ, ಎ ಮಹಾದೇವ್ ನಿಲ್ಜಿ ಸ್ವಾಮೀಜಿ, ನಿಂಗಪ್ಪ ಪೂಜಾರಿ, ಪಿಎಂ ಪಾಟೀಲ್, ಅಶೋಕ್ ಲೋಹಾರ್, ಸಂಭಾಜಿ ಹವಾಲ್ದಾರ್, ಚಿದಾನಂದ್ ಸುತಾರ್, ಅಶೋಕ್ ಅಂಗಡಿ, ಹನುಮಂತ್ ಖಿಲಾರೆ, ವಸಂತ್ ಕಾಂಬ್ಳೆ, ರಮೇಶ್ ಗಾಯಕ್ವಾಡ್, ಸಂತೋಷ್ ದೀಪಾಳೆ ಹಾಗೂ ಇತರರು ಉಪಸ್ಥಿತಿ ಇದ್ದರು. Bureau report Tanaji Sane, K V news Kannada.
ಇನ್ನು ಮುಂದೆ ವೇದಿಕೆ ಮೇಲಿರ್ತಕ್ಕಂಥ ವೇದಿಕೆ ಮೇಲೆ ಇನ್ನೋರ್ವ ಗಣ್ಯಮಾನ್ಯ ಅಶೋಕ್ ತಮ್ಮೆಲ್ಲರಿಗೂ ಕೂಡ ಈಗ ಸತ್ಕಾರ ಜರುಗ್ತದೆ ಮಾಲಾರ್ಪಣೆಯೊಂದಿಗೆ. ಅದೇ ರೀತಿಯಾಗಿ ಪಿಂಟು ಗ್ರಾಮದ ತಮ್ಮ ಯೋಧರ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮ ರಾಯಬಾಗ್ ತಾಲೂಕಿನ ಸಂಭಾಜಿ ಹವಾಲ್ದಾರ್ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಸಂಭಾಜಿ ಹವಾಲ್ದಾರ್ ಇವರಿಗೂ ಕೂಡ ಜರುಗ್ತದೆ. ರೀತಿಯಾಗಿ ನಮ್ಮ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಅಶೋಕ್ ಅವರ ನಾಯಕರು ಅಶೋಕ್ ಅಂಗಡಿ ಅವರಿಗೆ, ಇಂಥವರ ರಾಜು ಕಾಂಬಳೆ ಅವರ ಮಾತೋಶ್ರೀ ಅವರು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಹೇಳುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾರೆ. ರೇಣುಕಾ ರಾಮು ಸಿಂಗಾಡಿ ಅವರು ಇದೇ ರೀತಿ ನಮ್ಮ ದೇಶಕ್ಕಾಗಿ ಅನೇಕ ಸೇವೆಗಳನ್ನು ಕೊಡಲಿ, ಆ ಶಕ್ತಿ ಭಗವಂತ ತಾಯಿ ಜಗದಂಬೆ ಏಳು ಮಕ್ಕಳ ತಾಯಿ ಅವರಿಗೆ ಆಶೀರ್ವಾದ ಮಾಡಲಿ ಅಂತಕ್ಕಂಥ ಆಶಯ ನಮ್ಮೆಲ್ಲ ವಸಂತ ಕಾಂಬಳೆ ಅವರ ಕುಟುಂಬದ ಆಶಯವಾಗಿದೆ. ಇನ್ನು ಮುಂದೆ ಅಶೋಕ್ ಅವರಿಗೆ ಪಟ್ಟಣ ಪಂಚಾಯತ್ ರಾಯಬಾಗದ ಅಧ್ಯಕ್ಷರಾಗಿ ಆಯ್ಕೆಯಾಗಿ ನಮ್ಮೆಲ್ಲರಿಗೂ ಕೂಡ. ಇನ್ನು ಮುಂದೆ ಉಮೇಶ್ ಭೂಪಾಲ್ ಪೋಳ್ ನೌಕರ ಸಂಘದ ನಮ್ಮ ನಂದಿನಿ ಉತ್ಪನ್ನದ ಈಗ ಸತ್ಕಾರ ಅದಾದ ನಂತರ ರಾಜೀವ್ ವೇದಿಕೆ ಸೈನಿಕರು ದಯವಿಟ್ಟು ವೇದಿಕೆಗೆ ಬಂದು ಸತ್ಕಾರವನ್ನು ಬಹಳ ಖುಷಿ ಆಗ್ತಾ ಇದೆ. ಇವರು ಇತ್ತೀಚೆಗೆ ನಿವೃತ್ತಿಯನ್ನು ಹೊಂದಿ ಈಗ ನಮ್ಮ ಕಂಚವಾಡಿ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಈಗ ಈ ಒಂದು ವೇದಿಕೆ ಮುಖಾಂತರ ಸತ್ಕಾರ ನಡೀತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ ಆ ಯೋಧರಿಗೆ, ಸೈನಿಕರಿಗೆ. ಅದ್ಭುತ ವಿದ್ಯಾರ್ಥಿ ಅಂತ ಹೇಳಿ ನಮಗೆ ಬಹಳ ಖುಷಿ ಆಗ್ತಾ ಇದೆ.